ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಉಚಿತ ಅಕ್ಕಿನ ಏನು ಕೊಡ್ತಾ ಇದ್ದಾರೆ, ಅನ್ನಭಾಗ್ಯ ಯೋಜನಾ ಅಡಿ ಉಚಿತವಾಗಿ 10 kgನ ಅಕ್ಕಿ ಕೊಡ್ತಾ ಇದ್ದಾರಲ್ಲ. ಸೊ ಇವಾಗ ಅದರಲ್ಲಿ ಬದಲಾವಣೆನ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಆಹಾರ ಕಿಟ್ಟನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಆಹಾರ ಇಲಾಖೆ ತೀರ್ಮಾನನ ಮಾಡ್ತಾ ಇದ್ದಾರೆ. ಯಾವಾಗಿಂದ ಈ ಆಹಾರ ಕಿಟ್ಟನ್ನು ಕೊಡ್ತಾರೆ, ಆಹಾರ ಕಿಟ್ಟಲ್ಲಿ ಏನೆಲ್ಲ ಇರುತ್ತೆ, ಯಾಕೆ 10 kg ಅಕ್ಕಿ ಬಿಟ್ಟು ಇವಾಗ ಆಹಾರ ಕಿಟ್ಟನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಸಡನ್ನಾಗಿ ಡಿಸಿಷನ್ನ ತೊಗೊಂಡಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಈಗ ಗೃಹಲಕ್ಷ್ಮಿ ಯೋಜನಾ 21ನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಜನ ಕೇಳ್ತಾನೆ ಇದ್ದಾರೆ. 21ನೇ ಕಂತಿನ ಹಣ ಯಾವಾಗ ಬರುತ್ತೆ, ಇನ್ನೂ ಬರಲಿಲ್ವಲ್ಲ, ಬಿಡುಗಡೆ ಆಗಿದೆಯಾ? ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ, ಬಟ್ ಹಣ ಬರ್ತಾ ಇಲ್ಲ, ಯಾವಾಗ ಬರುತ್ತೆ, ಯಾಕಿಷ್ಟು ಲೇಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರೆ ಎಲ್ರಿಗೂ ಕೂಡ ತುಂಬಾ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅನ್ನಭಾಗ್ಯ ಯೋಜನೆ ಅಡಿ ಉಚಿತವಾಗಿ 10 kg ಅಕ್ಕಿನ ಕೊಡ್ತಾ ಇದ್ದಾರೆ. ಅಕ್ಕಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿ ಇವಾಗ ಒಂದು 3-4 ತಿಂಗಳಾಯ್ತು ಅಷ್ಟೇ. ಅದಕ್ಕೂ ಮುಂಚೆ 5 kg ಅಕ್ಕಿ, 5 kg ಅಕ್ಕಿ ಬದಲಾಗಿ ಹಣನ ಕೊಡ್ತಾ ಇದ್ರು. ಇವಾಗ 10 kg ಅಕ್ಕಿನೇ ಕೊಡ್ತಾ ಇದ್ದಾರೆ ಫೆಬ್ರವರಿಯಿಂದ ಅಲ್ವಾ. ಸೊ ಇವಾಗ ಏನಾಗ್ತಾ ಇದೆ, 10 kg ಒಬ್ರಿಗೆ 10 kg ಅಂತಂದರೆ ಒಂದು ಮನೆಯಲ್ಲಿ 4 ಜನ ಇದ್ದಾರೆ ಅಂದರೆ 40 kg ಆಯಿತು, 6 ಜನ ಇದ್ದಾರೆ ಅಂತಂದರೆ 60 kg ಆಯಿತು. ಸೊ ಇವಾಗ ಅಕ್ಕಿ ಕೊಡ್ತಾ ಇರುವಂಥದ್ದು ಜನಗಳಿಗೆ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಅಂದರೆ ಆ ಕಾಳ ಸಂತೆನಲ್ಲಿ ಮಾರಾಟ ಆಗ್ತಾ ಇದೆ ಅಕ್ಕಿಗಳು ಅಂತೇಳಿ ಸರ್ಕಾರಕ್ಕೂ ಕೂಡ ಗೊತ್ತಾಗಿದೆ. ಇವಾಗ ಒಂದು ಮನೆಯಲ್ಲಿ 6 ಜನ ಇರ್ತಾರೆ, 60 kg ಅಕ್ಕಿ ಕೊಟ್ಟರೆ ಅವ್ರು 60 kg ಒಂದು ತಿಂಗಳ ಖಾಲಿ ಮಾಡೋಕ್ಕಾಗುತ್ತಾ? ಇಲ್ಲ ಅಲ್ವಾ, ಖಾಲಿ ಮಾಡೋಕ್ಕಾಗಲ್ಲ. ಮ್ಯಾಕ್ಸಿಮಮ್ ಅಂದರೆ ಒಂದು 30 kg ಖಾಲಿ ಮಾಡ್ಬೋದು. ಇನ್ನು 30 kgನ ಏನು ಮಾಡ್ತಾರೆ, ಮಾರ್ಕೊತಾರೆ, ಹೆಚ್ಚು ರೇಟಿಗೆ ಮಾಡ್ಕೊತಾರೆ. ಇವಾಗೆಲ್ಲ ರೇಷನ್ ಅಕ್ಕಿಗಳನ್ನೆಲ್ಲ 20 ರೂಪಾಯಿ, 25 ರೂಪಾಯಿ, 30 ರೂಪಾಯಿ, ಸೊ ಈ ರೀತಿ ಎಲ್ಲ ಮಾರಾಟ ಮಾಡ್ಕೊತಾ ಇದ್ದಾರೆ. ಸೊ ಇದು ಸರ್ಕಾರಕ್ಕೆ ಗೊತ್ತಾಗಿ 10 kg ಅವಶ್ಯಕತೆ ಇಲ್ಲ, ಇವಾಗ ಒಬ್ಬೊಬ್ರಿಗೆ 10 kg ಅಕ್ಕಿ ಕೊಡೋದು ಬೇಡ, ಅದರ ಬದಲಾಗಿ ಆಹಾರ ಕಿಟ್ಟನ್ನು ಕೊಡೋಣ, ಅದು ಉಪಯೋಗ ಆಗುತ್ತೆ ಜನಗಳಿಗೆ ಅಂತ ಹೇಳ್ಬಿಟ್ಟು ಸರ್ಕಾರ ಇವಾಗ ಆಹಾರ ಸಚಿವರಾದಂಥ KH Muniyappa sir ಅವರು ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಇದು ಚರ್ಚೆ ನಡೀತಾ ಇದೆ. ಆಹಾರ ಕಿಟ್ಟನ್ನು ಕೊಡಬೇಕು, 5 kg ಅಕ್ಕಿ, 5 kg ಅಕ್ಕಿ ಬದಲಾಗಿ ಆಹಾರ ಕಿಟ್ಟನ್ನು ಕೊಡೋಣ, 10 kg ಅಕ್ಕಿ ಬೇಡ, ಅದು ಕಾಳಸಂತೆನಲ್ಲಿ ಮಾರಾಟ ಆಗ್ತಾ ಇದೆ, ಜನಗಳಿಗೆ ಅಷ್ಟೊಂದು ಯೂಸ್ ಆಗ್ತಾ ಇಲ್ಲ, ಎಲ್ಲ ಮಾರ್ಕೊತಾ ಇದ್ದಾರೆ, ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ. ಸೊ ಹಂಗಾಗಿ ಅಕ್ಕಿ 5 kg ಅಕ್ಕಿ ಬದಲಾಗಿ ಆಹಾರ ಕಿಟ್ಟನ್ನು ಕೊಡೋಣ ಅಂತ ಹೇಳ್ಬಿಟ್ಟು ಸರ್ಕಾರ ತೀರ್ಮಾನ ಮಾಡಿದೆ. ಅತಿ ಶೀಘ್ರದಲ್ಲಿನೇ ಆಹಾರ ಕಿಟ್ಟನ್ನು ವಿತರಣೆ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಒಂದು ಕಿಟ್ಟಲ್ಲಿ ಏನೆಲ್ಲ ಇರುತ್ತೆ ಅಂತಂದರೆ 1 kg ಸಕ್ಕರೆ, 1 kg ಉಪ್ಪು, ಹಾಗೆ 1 kg ಎಣ್ಣೆ ಯಾವುದಾದ್ರೂ ಆಗಿರ್ಬೋದು, ಅಡುಗೆ ಎಣ್ಣೆ 1 ಲೀಟರು, ಹಾಗೆ ಕಾಫಿ ಪುಡಿ 50 ಗ್ರಾಮು, ಟೀ ಪುಡಿ 100 ಗ್ರಾಮು, ಮತ್ತು ಗೋಧಿ 2 kg, ಇಷ್ಟು ಕೊಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಡಿಸಿಷನ್ನ ತೊಗೊಂಡಿರುವಂಥದ್ದು. 5 kg ಅಕ್ಕಿ ಏನು ಕೊಡ್ತಿದ್ದಾರಲ್ಲ ಅದ್ರ ಬದಲಾಗಿ ಕೊಡುವಂಥದ್ದು. ಈಗ 10 kg ಅಕ್ಕಿ ಜೊತೆಗೇ ಕೊಡೋದಿಲ್ಲ, 5 kg ಅಕ್ಕಿನ ಕಟ್ ಮಾಡ್ತಾರೆ, ಒಬ್ರಿಗೆ 5 kg ಅಕ್ಕಿ, ಈ ಒಂದು ಕಿಟ್ಟನ್ನು ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಕಿಟ್ಟನ್ನು ಕೊಡಲ್ಲ, ಕಂಪ್ಲೀಟ್ ಒಂದು ಫ್ಯಾಮಿಲಿನಲ್ಲಿ 4 ಜನ ಇದ್ದೀರಾ ಅಂತಂದರೆ ಒಬ್ಬೊಬ್ರಿಗೆ 5-5 kg ಅಕ್ಕಿ ಈ ಒಂದು ಕಿಟ್ಟನ್ನು ಕೊಡ್ತಾರೆ. ಸೊ ಈ ರೀತಿಯಾಗಿ ಕೊಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ತೀರ್ಮಾನ ತೊಗೊಂಡಿರುವಂಥದ್ದು. ನೀವು ಕೇಳ್ಬೋದು, ಇವಾಗ ನಮ್ಮ ಮನೆಯಲ್ಲಿ 6 ಜನ ಇದ್ದೀವಿ, 7 ಜನ ಇದ್ದೀವಿ, 8 ಜನ ಇದ್ದೀವಿ, 4 ಜನ ಇರೋರಿಗೂ ಅಷ್ಟೇ ಕೊಡ್ತಾರೆ, 8 ಜನ ಇರೋರಿಗೂ ಅಷ್ಟೇ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಆ ಸರ್ಕಾರ ಇನ್ನೂ ಅದ್ರ ಬಗ್ಗೆ ಸ್ಪಷ್ಟವಾಗಿ ತಿಳಿಸಿಲ್ಲ. ಇಷ್ಟು ಜನ ಇರೋರಿಗೆ ಎಷ್ಟು ಕೊಡಬೇಕು. ಇವಾಗ ಫಾರ್ ಎಕ್ಸಾಂಪಲ್ ಸಕ್ಕರೆನೇ ಆಗಲಿ, ಉಪ್ಪನ್ನೇ ಆಗಲಿ, ಎಣ್ಣೆನೇ ಆಗಲಿ, 4 ಜನ ಇರೋರಿಗೂ ಅಷ್ಟೇ ಕೊಡಬೇಕಾ, 8 ಜನ ಇರೋರಿಗೂ ಅಷ್ಟೇ ಕೊಡಬೇಕಾ, ಅದ್ರ ಬಗ್ಗೆ ಜಾರಿಗೆ ತಂದಮೇಲೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾರೆ. ಸೊ ಅವಾಗಂತೂ ತಿಳಿಸ್ತೀನಿ. ಸದ್ಯಕ್ಕೆ ಇವಾಗ ಬದಲಾವಣೆ ಮಾಡಬೇಕಂತ ಹೇಳ್ಬಿಟ್ಟು ಸರ್ಕಾರ ತೀರ್ಮಾನ ಮಾಡ್ತಾ ಇರುವಂಥದ್ದು. ಅತಿ ಶೀಘ್ರದಲ್ಲೇ ಜಾರಿ ಆಗುತ್ತೆ ಅಂತಲೂ ಕೂಡ ತಿಳಿಸಿದ್ದಾರೆ. ಸೊ ಅವ್ರು ಈ ರೀತಿಯಾಗಿ ಕೊಟ್ಟರೆ ನಿಜವಾಗ್ಲೂ ಜನಸಾಮಾನ್ಯರಿಗೆ ಹೆಲ್ಪ್ ಆಗುತ್ತೆ, ಹಾಗೆ ಖುಷಿನೂ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗ ಅಷ್ಟೊಂದು ಅಕ್ಕಿ ಕೊಡ್ತಾ ಇರೋದು ನಾನು ಕಂಡು ಮಟ್ಟಿಗೆ ಎಷ್ಟೋ ಜನ ಯೂಸೇ ಮಾಡ್ತಾ ಇಲ್ಲ, ಅದನ್ನು ಮಾರ್ಕೊತಾರೆ. ನಾನು ಹೇಳ್ದಂಗೆ ಮ್ಯಾಕ್ಸಿಮಮ್ ಅಂದರೂ 30 kg use ಮಾಡ್ತಾರೆ, ಅಷ್ಟು ಕೂಡ ಯೂಸ್ ಮಾಡಲ್ಲ. ಕೆಲವೊಬ್ಬೊಬ್ಬರು ಮನೆಯಲ್ಲಿ 4 ಜನ ಇರ್ತಾರೆ, 40 kg ಕೊಡ್ತಾರೆ, ಒಂದು 15 kgನ 20 kgನ ಯೂಸ್ ಮಾಡ್ಕೊತಾರೆ ಅಷ್ಟೇ, 20 kgನ ಮಾರ್ಕೊತಾರೆ. ಸೊ ಈ ರೀತಿ ಆಗ್ತಾಯಿದೆ. ಬೆಸ್ಟ್ ಅಂದರೆ ಈ ಕಿಟ್ಟನ್ನು ಕೊಡುವಂಥದ್ದು ಬೆಸ್ಟು. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ, ಓಕೆನಾ? ಇದಿಷ್ಟು ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ಆಯಿತು. ಇನ್ನು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. 21ನೇ ಕಂತಿನ ಹಣ ಯಾವಾಗ ಬರುತ್ತೆ, ಇನ್ನೂ ಬರಲಿಲ್ಲ, ಯಾಕೆ ಲೇಟ್ ಆಗ್ತಾ ಇದೆ, ಯಾವಾಗ ಬರುತ್ತೆ? ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನೂ ನಮಗೆ ಹಣನೇ ಬಂದಿಲ್ವಲ್ಲ, ಬಿಡುಗಡೆ ಆಗಿದೆ ಎಲ್ಲೂ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಇನ್ನೂ ಕೂಡ 21ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಎಲ್ಲ ಆಲ್ರೆಡಿ ಪ್ರೋಸೆಸ್ ಕಂಪ್ಲೀಟ್ ಆಗಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಮೊನ್ನೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು, ನಾವು ಆಲ್ರೆಡಿ ಹಣನ ಹಾಕಾಗಿದೆ ಅಂತ ಹೇಳ್ಬಿಟ್ಟು. ಬಟ್ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗ್ತಾ ಇಲ್ಲ. ಯಾಕಂತಂದರೆ ಅದು ಪ್ರೋಸೆಸ್ಸು ಸ್ವಲ್ಪ ಬಳಸ್ಕೊಂಡು ಬರ್ತಾ ಇದೆ ಅಲ್ವಾ, ಸೊ ಹಂಗಾಗಿ ಲೇಟ್ ಆಗ್ತಾ ಇದೆ. ಜಿಲ್ಲಾ ಪಂಚಾಯತಿಗೆ ಹೋಗುತ್ತೆ, ಜಿಲ್ಲಾ ಪಂಚಾಯತಿಯಿಂದ ತಾಲೂಕ್ ಪಂಚಾಯತಿ, ಆಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಸೊ ಈ ಮೂರು ಕಡೆಯಿಂದ ಡಿವೈಡ್ ಆಗಿ ಬರಬೇಕಲ್ಲ, ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾ ಇದೆ ಅಷ್ಟೇ. ಬಳಸ್ಕೊಂಡು ಬರ್ತಾ ಇರೋದ್ರಿಂದ ಪ್ರೋಸೆಸ್ಸು ಲೇಟ್ ಆಗ್ತಾ ಇದೆ. ಬಟ್ ಹಣ ಮಾತ್ರ ಈ ತಿಂಗಳು 30ನೇ ತಾರೀಕಷ್ಟರಲ್ಲಿ ಅಥವಾ ಮುಂದಿನ ತಿಂಗಳು ಮೊದಲನೇ ವಾರ, ಜುಲೈ ಮೊದಲನೇ ವಾರದಲ್ಲಿ ಅಥವಾ ಈ ತಿಂಗಳು 30ನೇ ತಾರೀಕಷ್ಟಲ್ಲೇ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ಮೊನ್ನೆ ಲೇಟೆಸ್ಟಾಗಿ ಅಪ್ಡೇಟ್ನ ಕೊಟ್ಟಿರುವಂಥದ್ದು. ಸೊ ಹಂಗಾಗಿ ಆ ಬಿಡುಗಡೆ ಆಗೋರ್ಗೂ ಕೂಡ ಎಲ್ಲರೂ ವೆಯ್ಟ್ ಮಾಡಬೇಕು. ಆಲ್ರೆಡಿ ಹಣ ಪ್ರೋಸೆಸ್ ಆಗಿದೆ ಅಂತ ತಿಳಿಸಿರೋದ್ರಿಂದ ಎನಿ ಟೈಮ್ ಯಾವ ಸಮಯದಲ್ಲಾದರೂ ಕೂಡ ಹಣ ಫಲಾನುಭವಿಗಳ ಖಾತೆಗೆ ಜಮಾ ಆಗ್ಬೋದು. ಇನ್ ಕೇಸ್ ನಿಮ್ಗೆ ಏನಾದರೂ ಹಣ ಜಮಾ ಆಯಿತು, ಹಣ ಬಂತು ಅಂದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ತಿಳಿಸ್ಕೊಡಿ, ಕಮೆಂಟ್ ಮಾಡಿ. ನಮಗೂ ವಿಡಿಯೋ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಆಲ್ರೆಡಿ ಹಣನೇ ರಿಲೀಸ್ ಆಗೋಗಿದೆ, ಇವತ್ತು ಇಷ್ಟು ಜಿಲ್ಲೆಗೆ ಬಂದಿದೆ, ಬಿಡುಗಡೆನೇ ಆಗೋಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಇನ್ನು ಯಾವ ಒಂದು ಜಿಲ್ಲೆಗೂ ಕೂಡ 21ನೇ ಕಂತಿನ ಹಣ ಬಂದಿಲ್ಲ. ಇನ್ನೂ ಪ್ರೆಸೆಂಟ್ 20ನೇ ಕಂತಿನ ಹಣನೇ ಬರ್ತಾ ಇದೆ. ಅದು ಕೂಡ ಪ್ರತಿದಿನನೂ ಕೂಡ ಬರ್ತಾ ಇಲ್ಲ. ಇವಾಗ ಆಲ್ಮೋಸ್ಟ್ ಒಂದು 80% ಜನಗಳಿಗೆ 20ನೇ ಕಂತಿನ ಹಣ ಬಂದಿದೆ. ಇನ್ನೂ ಒಂದು 20% ಅಷ್ಟು ಫಲಾನುಭವಿಗಳಿಗೆ 20ನೇ ಕಂತಿನ ಹಣನೇ ಬರಬೇಕು. ಸೊ ಅದು ಪ್ರತಿದಿನನೂ ಕರೆಕ್ಟಾಗಿ ಬರ್ತಾ ಇಲ್ಲ, ಒಂದಿನ ಬರುತ್ತೆ, ಒಂದೊಂದು ದಿನ ಬರೋದಿಲ್ಲ. ಸೊ ಈ ರೀತಿಯಾಗಿ ಆಗ್ತಾ ಇದೆ. ಇನ್ನೂ ಕೂಡ 21ನೇ ಕಂತಿನ ಹಣ ಯಾರೊಬ್ಬ ಫಲಾನುಭವಿಗಳಿಗೂ ಕೂಡ ಬಂದಿಲ್ಲ, ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆಯಿತು ಅಂದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ನಾನು ತಿಳಿಸ್ಕೊಡ್ತೀನಿ, ಓಕೆನಾ?
ಹಾಗೆ 21ನೇ ಕಂತಿನ ಹಣ ಪಡಿಬೇಕು ಅಂತಂದರೆ ಎಲ್ಲರೂ ಕಡ್ಡಾಯವಾಗಿ eKYCನ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಈ ಒಂದು ಸುದ್ದಿನೂ ಕೂಡ ತುಂಬಾ ವೈರಲ್ ಆಗ್ತಾ ಇದೆ ಅಲ್ವಾ? ಹೌದು, ಎಲ್ಲರೂ ಮಾಡಿಸೋ ಅವಶ್ಯಕತೆ ಇಲ್ಲ, ಮಾಡಿಸ್ಬೇಕು. ಯಾರೆಲ್ಲ ಮಾಡಿಸ್ಬೇಕಂತಂದರೆ ಯಾರ ರೇಷನ್ ಕಾರ್ಡಲ್ಲಿ eKYC ಆಗಿರಲ್ಲ ನೋಡಿ, ಅವರು ಕಡ್ಡಾಯವಾಗಿ ಮಾಡಿಸ್ಲೇಬೇಕು. ಇಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗ್ಬೋದು ಒಂದು, ಅಥವಾ ನಿಮಗೆ ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಬರ್ದೇನೂ ಇರ್ಬೋದು. ಸೊ ಈ ರೀತಿ ಎಲ್ಲ ತೊಂದರೆಗಳಾಗುತ್ತೆ. ಯಾರ ರೇಷನ್ ಕಾರ್ಡಲ್ಲಿ eKYC ಆಗಿರಲ್ಲ ನೋಡಿ, ಖಂಡಿತವಾಗ್ಲೂ ಅವ್ರು ಇಮಿಡಿಯೇಟಾಗಿ eKYCನ ಮಾಡಿಸ್ಕೊಳ್ಳಿ. eKYC ಆಗಿದೆ, ನಾವು ಚೆಕ್ ಮಾಡ್ಕೊಂಡಿದ್ದೀವಿ ಅನ್ನೋದು ಏನೂ ಕೂಡ ತೊಂದರೆ ಇಲ್ಲ. ನೀವೇನು ಮತ್ತೆ eKYC ಮಾಡಿಸುವಂಥ ಅವಶ್ಯಕತೆ ಇಲ್ಲ. ಯಾರ್ದೆಲ್ಲ ಆಗಿರಲ್ಲ ಅವ್ರು ಮಾತ್ರನೇ ಮಾಡಿಸ್ಬೇಕಾಗುತ್ತೆ ಅಷ್ಟೇ. ಆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ತುಂಬಾ ವೈರಲ್ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಸುಳ್ಳು, ಎಲ್ಲರೂ ಮಾಡಿಸುವಂಥ ಅವಶ್ಯಕತೆ ಇಲ್ಲ. ಯಾರ್ದೆಲ್ಲ ಆಗಿಲ್ಲ ಅವ್ರು ಮಾಡಿಸಿದ್ರೆ ಸಾಕು, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ, ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ಮಾಹಿತಿ ಆಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ, ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.